Good morning all. ಇವತ್ತಿನ ಈ ವಿಡಿಯೋದಲ್ಲಿ ಮೊಬೈಲ್ ಅಡಿಕ್ಷನ್ನಿಂದ ಹೊರಬರುವುದು ಹೇಗೆ ಎಂಬ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳೋಣ. ಮೊಬೈಲ್ ಅಡಿಕ್ಷನ್ ಎಂದರೆ ಎಕ್ಸೆಸಿವ್ ಮೊಬೈಲ್ ಯೂಸ್, ಅವಶ್ಯಕತೆಗಿಂತ ಹೆಚ್ಚಿಗೆ ಮೊಬೈಲನ್ನು ಯೂಸ್ ಮಾಡಿಕೊಳ್ಳೋದು. ಈ ಮೊಬೈಲ್ ಅಡಿಕ್ಷನನ್ನು ಮೂರು ಸ್ಟೆಪ್ಗಳಿಂದ ನಾವು ಸಾಲ್ವ್ ಮಾಡ್ಕೊಳ್ಬೋದು. ಆ ಮೂರು ಸ್ಟೆಪ್ಸ್ಗಳೆಂದರೆ, Step 1, make your phone boring. This is the key. ಈ ಸ್ಟೆಪ್ನಲ್ಲಿ ನೀವು ನಿಮ್ಮ ಫೋನನ್ನು ಅನಾಸಕ್ತಿದಾಯಕವಾಗಿ ಮಾಡ್ಕೊಳ್ಬೇಕು, ಅಂದರೆ ಅದು ಆಸಕ್ತಿದಾಯಕವಾಗಿ ಇರದಂತೆ ನೋಡ್ಕೊಳ್ಬೇಕು. Your phone is addictive because it is too interesting. ನಿಮ್ಮ ಮೊಬೈಲ್ ಎಂಟರ್ಟೈನಿಂಗ್ ಆ್ಯಪ್ಸ್ಗಳ ಮೂಲಕ, ಅಂದರೆ ಇನ್ಸ್ಟಾಗ್ರಾಮ್ ಇರಲಿ, ವಾಟ್ಸಪ್ ಇರಲಿ, ಯೂಟ್ಯೂಬ್ ಇರಲಿ, ಅದೇ ರೀತಿ ಬೇರೆ ಬೇರೆ ಸೋಷಿಯಲ್ ಮೀಡಿಯಾ ಆ್ಯಪ್ಗಳು, ಈ ಆ್ಯಪ್ಗಳಿಂದ ಅವಾಗವಾಗ ನಿಮಗೆ ನೋಟಿಫಿಕೇಷನ್ಸ್ ಬರ್ತಿರ್ತವೆ. ಆ ನೋಟಿಫಿಕೇಷನ್ಗಳ ಮೂಲಕ ನೀವು ಅನ್ನೆಸೆಸರಿ ಟೈಮ್ಗಳನ್ನು ಮೊಬೈಲಲ್ಲಿ ಇನ್ವೆಸ್ಟ್ ಮಾಡೋದು ಹೆಚ್ಚಾಗಿರುತ್ತೆ. ಆದ ಕಾರಣ ನೀವು ಸ್ಟೆಪ್ 1ನಲ್ಲಿ ಮೇಕ್ your phone ಬೋರಿಂಗ್ನಲ್ಲಿ ನಿಮ್ಮ ಮೊಬೈಲ್ನ ನೋಟಿಫಿಕೇಷನ್ಗಳನ್ನು ಟರ್ನ್ ಆಫ್ ಮಾಡಿಕೊಳ್ಬೇಕು. Turn off notifications for social media and YouTube. ಇದು ಈ ಸ್ಟೆಪ್ 1ನಲ್ಲಿ ಪ್ರಮುಖವಾದ ಪಾತ್ರ. ನಂತರ ನೀವು ಮಾಡಬೇಕಾಗಿರೋದೇನೆಂದರೆ, remove social apps from home screen and keep them inside a folder. ನಿಮ್ಮ ಈ ಸೋಷಿಯಲ್ ಮೀಡಿಯಾ ಆ್ಯಪ್ಗಳು ನಿಮ್ಮ ಹೋಮ್ ಸ್ಕ್ರೀನ್ನಲ್ಲಿ ಕಾಣಬಾರ್ದು, ಅವು ನಿಮಗೆ ಈಸಿಲಿ ಅವೈಲೇಬಲ್ ಆಗಬಾರ್ದು, ಸ್ವಲ್ಪ ದೂರ ಇಟ್ಕೊಳ್ಬೇಕು ಆ ಕಡೆ. ಅಂದರೆ ನೀವು ಸ್ಲೈಡ್ ಮಾಡಿದ್ರು ನಿಮ್ಗೆ ಬೇಗ ಸಿಗಬಾರ್ದು, ಆ ರೀತಿ ಆ ಆ್ಯಪ್ಗಳನ್ನು ಇಟ್ಕೊಳ್ಬೇಕು. ನಿಮ್ಮ ಫೋನಲ್ಲಿ ಒಂದು ಸೆಟ್ಟಿಂಗ್ಸ್ ಇರುತ್ತೆ, ಅದರಲ್ಲಿ ನೀವು ನಿಮ್ಮ ಫೋನನ್ನು ಕಲರಿಂದ ಬ್ಲ್ಯಾಕ್ ಆ್ಯಂಡ್ ವೈಟ್ ಆ ಮೋಡ್ಗೆ ಹಾಕ್ಕೊಳ್ಬೇಕು, ಆ ಮೋಡ್ಗೆ ಹಾಕ್ಕೊಳ್ಬೋದು. ಅದಕ್ಕೆ ನಾವು ಗ್ರೇ ಸ್ಕೇಲ್ ಅಂತ ಹೇಳ್ತೀವಿ. ಈ ರೀತಿ ಮಾಡ್ಕೊಳ್ಳೋದ್ರ ಮೂಲಕನೂ ನಿಮ್ಮ ಮೊಬೈಲನ್ನು ನೀವು ಲೆಸ್ ಅಟ್ರಾಕ್ಟಿವ್ ಮಾಡ್ಕೊಳ್ಬೋದು. ಈ ರೀತಿ ಮಾಡಿದರೆ ನಿಮ್ಮ ಫೋನ್ ಆಟೋಮೆಟಿಕ್ಲಿ ತನ್ನ ಚಾರ್ಮನ್ನು ಲೂಸ್ ಮಾಡ್ಕೊಳ್ಳುತ್ತೆ. ಇದು step 1, make your phone boring. ಇನ್ನು ಸ್ಟೆಪ್ 2 ನೋಡೋದಾದರೆ, replace, don't remove. If you just stop using mobile, your mobile will fight back. ಅಂದರೆ ಏನಾಗುತ್ತೆ ಅಂದರೆ, ನಿಮ್ಮ ಮೊಬೈಲನ್ನು ನೀವು ಯೂಸ್ ಮಾಡೋದನ್ನು ಕಂಪ್ಲೀಟಾಗಿ ಬಿಟ್ಬಿಟ್ರೆ your mind will fight back. ನಿಮ್ಮ ಮೈಂಡನ್ನೇ ನಿಮ್ಮ ಅಪೋಸಿಟ್ ಫೈಟ್ ಮಾಡುತ್ತೆ. ಏನಂದರೆ ಇನ್ನೂ ಹೆಚ್ಚಿಗೆ ನೋಡಬೇಕಂತ ನಿಮ್ಮನ್ನೇ ಕೇಳ್ಕೊಳ್ಳುತ್ತೆ. ಆ ಟೈಮಲ್ಲಿ ನೀವು replace mobile time with one thing only. ಆ ನಿಮ್ಮ ಮೊಬೈಲ್ ಟೈಮನ್ನು ಇನ್ನೊಂದು ಬೇರೆ ಒಂದು ಥಿಂಗ್ನ ಮೂಲಕ ನೀವು ರಿಪ್ಲೇಸ್ ಮಾಡ್ಕೊಳ್ಬೋದು. ಅಂದರೆ ಬೇರೆ ಹ್ಯಾಬಿಟ್ಗಳ ಮೂಲಕ, ಬೇರೆ ಹವ್ಯಾಸಗಳ ಮೂಲಕ ರಿಪ್ಲೇಸ್ ಮಾಡ್ಕೊಳ್ಬೋದು. ಫಾರ್ ಎಕ್ಸಾಂಪಲ್ ಏನಂದರೆ, 10 to 15 minute walk, Reading 5 to 10 pages, light workout or pushups. ನೀವು ವಾಕ್ ಮಾಡ್ಬೋದು, ಓದ್ಬೋದು ಅಥವಾ ಲೈಟಾಗಿ ವರ್ಕೌಟ್ ಮಾಡ್ಬೋದು ಅಥವಾ ಮತ್ತು ನಿಮ್ದು ಏನಾದರೂ ಹಾಬೀಸ್ ಇದ್ದರೆ ನೀವು ಮಾಡ್ಬೋದು. ರೂಲ್ ಏನಪ್ಪ ಅಂದರೆ, no replacement is equals to relapse. ಅಂದರೆ ನೀವು ನಿಮ್ಮ ಮೊಬೈಲ್ ಅಡಿಕ್ಷನ್ನ ಟೈಮನ್ನು ಬೇರೆ ಯಾವುದಕ್ಕೂ ರಿಪ್ಲೇಸ್ಮೆಂಟ್ ಮಾಡದೇ ಇದ್ದರೆ ಮೊಬೈಲ್ ಅಡಿಕ್ಷನ್ ಮತ್ತೆ ವಾಪಸ್ ನಿಮಗೆ ರಿಟರ್ನ್ ಆಗುತ್ತೆ. ಅದರಿಂದ ಆ ಮೊಬೈಲ್ ಅಡಿಕ್ಷನ್ ಬಿಟ್ಟು ನೀವು ಏನು ಟೈಮ್ ಇರುತ್ತಲ್ಲ, ಆ ಟೈಮನ್ನು ನೀವು ಬೇರೆ ಕಡೆ ರಿಪ್ಲೇಸ್ ಮಾಡ್ಕೊಳ್ಬೇಕು. ಇನ್ನು ಸ್ಟೆಪ್ 3, ಇದು last step: create two no phone zones daily. Don't try 24 hours discipline, just two zones. ಈ ನೋ ಫೋನ್ ಝೋನ್ಸ್ ಟೈಮ್ನಲ್ಲಿ ನೀವು ಮೊಬೈಲನ್ನು ಯೂಸ್ ಮಾಡೋ ಹಾಗಿಲ್ಲ. ಇದು ನಿಮಗೆ ನೀವೇ ಹಾಕ್ಕೊಳ್ಳೋ ಒಂದು ರೂಲ್. ಇದನ್ನು ನೀವು ಯಾವ ರೀತಿ ಹಾಕ್ಕೊಳ್ಬೋದು ಅಂದರೆ, first mandatory zones, first one hour after waking up. ಅಂದರೆ ನೀವು ಎದ್ದು ಒನ್ ಅವರ್ ಯಾವುದೇ ರೀತಿ ಮೊಬೈಲನ್ನು ಯೂಸ್ ಮಾಡೋ ಹಾಗಿಲ್ಲ. ಅದೇ ರೀತಿ last one hour before sleep, ನೀವು ಬಿಫೋರ್ ಸ್ಲೀಪ್ ಕೂಡ ಯಾವುದೇ ರೀತಿ ಮೊಬೈಲನ್ನು ಯೂಸ್ ಮಾಡ್ಕೋ ಹಾಗಿಲ್ಲ. ಆ ರೀತಿ ನೀವು ನಿಮಗೆ ನೀವೇ ರೂಲ್ಸ್ ಹಾಕ್ಕೊಳ್ಬೋದು. ಇನ್ನೊಂದು ನೀವು ಗಮನಿಸಬೇಕಾದ ಅಂಶ ಏನಂದರೆ, keep your phone away physically. ಅಂದರೆ ನೀವು ನಿಮ್ಮ ಫಿಸಿಕಲ್ಲಿ ನಿಮಗೆ ಈಸಿಲಿ ಆಕ್ಸೆಸಿಬಲ್ ಆಗಬಾರ್ದದು ನಿಮ್ಮ ಮೊಬೈಲ್. ಬೇಕಾದರೆ ನೀವು ನಿಮ್ಮ ಮೊಬೈಲನ್ನು ಬೇರೆ ರೂಮಲ್ಲಿ ಇಟ್ಕೊಳ್ಬೋದು. This alone cuts addiction by 50 to 60% in a week. ಇದೊಂದೇ ನಿಮ್ಮ ಹ್ಯಾಬಿಟನ್ನು 50 ಟು 60% ಕಡಿಮೆ ಮಾಡುತ್ತೆ. Simple truth: mobile addiction is not a will power problem, it is a environment problem. ಈ ಮೊಬೈಲ್ ಅಡಿಕ್ಷನ್ ಅನ್ನೋದು ನಿಮ್ಮ ವಿಲ್ ಪವರ್ಗೆ ಸಂಬಂಧಿಸಿದ್ದಲ್ಲ, ನಿಮ್ಮ ಎನ್ವಿರಾನ್ಮೆಂಟ್ಗೆ ಸಂಬಂಧಿಸಿದ್ದು ಮೇನ್ಲಿ. ಹೇಗಂದರೆ, ನಿಮ್ಮ ಮೊಬೈಲ್ ಪೂರ್ತಿ ಸೋಷಿಯಲ್ ಮೀಡಿಯಾ ಆ್ಯಪ್ಸ್ಗಳೇ ಇದ್ದು, ನಿಮ್ಮ ಮೊಬೈಲ್ ನಿಮಗೆ ಈಸಿಲಿ ಆಕ್ಸೆಸಿಬಲ್ ಆಗಿ ಇದ್ದು, ನಿಮ್ಮ ಮೊಬೈಲ್ ನಿಮಗೆ ಈಸಿಲಿ ಆಕ್ಸೆಸಿಬಲ್ ಆಗಿ ಇದ್ದರೆ ಆಟೋಮೆಟಿಕ್ಲಿ ನಿಮ್ಮ ಅಟೆನ್ಷನ್ ನಿಮ್ಮ ಮೊಬೈಲ್ ಕಡೆ ಹೋಗುತ್ತೆ. ಅದ್ರ ಸಲುವಾಗಿ ನೀವು ನಿಮ್ಮ ಎನ್ವಿರಾನ್ಮೆಂಟನ್ನು ಚೇಂಜ್ ಮಾಡ್ಕೊಳ್ಬೇಕು. ಏನಪ್ಪ ಅಂದರೆ, change environment is equals to habit changes. ನಿಮ್ಮ ಎನ್ವಿರಾನ್ಮೆಂಟ್ ಚೇಂಜ್ ಆದರೆ ನಿಮ್ಮ ಹ್ಯಾಬಿಟ್ ಕೂಡ ಆಟೋಮೆಟಿಕಲಿ ಚೇಂಜ್ ಆಗುತ್ತೆ. Thank you all.